Hi, hello, good morning, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವಾಗ 300 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಾರೆ. ಪ್ಲೀಸ್ ಬೇಗ ಬೇಗ ಸಪೋರ್ಟ್ ಮಾಡಿ ಆ್ಯಂಡ್ ವೀಡಿಯೋನ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನಾನು ತುಂಬ ದಿನ ಆದಮೇಲೆ ಲಾಗ್ನ ಮಾಡ್ತಿದ್ದೀನಿ. Because ನನ್ನ ಫೋನ್ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ರೆಡಿ ಮಾಡೋಕ್ಕೆ ಕೊಟ್ಟಿದ್ದೆ. ಸುಮಾರು ಲಾಗ್ಗಳೆಲ್ಲ ಇತ್ತು. ಫೋನ್ ಕಂಪ್ಲೀಟ್ ಹೊಸ ಫೋನ್ ಹೆಂಗಿರುತ್ತೆ ಹಾಗೆ ಅದು ಕಂಪ್ನಿ ಕಳ್ಸಿದ್ಮೇಲೆ ಕಂಪ್ಲೀಟ್ ಅಪ್ಡೇಟ್ ಮಾಡಿ ಅಂತ ಕೊಡೋದು. ಹಾಗಾಗಿ ನನ್ನ ಫೋನಲ್ಲಿ ಇದ್ದಿದ್ದ ಒಂದು 5000 photo, 2000 video something ಎಲ್ಲ ಡಿಲೀಟ್ ಆಗಿದೆ. ನನ್ನ ಮದುವೆ ಲಾಗ್ಗಳಿತ್ತು, ಯಾವುದನ್ನು ಎಡಿಟ್ ಮಾಡಿರಲಿಲ್ಲ. ಇಲ್ಲಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು ಅನ್ನೋಷ್ಟರಲ್ಲಿ ಲಾಗ್ಸ್ ಎಲ್ಲ ಡಿಲೀಟ್ ಆಗಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ. ಸೊ ನಾನು ರಿಂಗ್ ಲೈಟ್ನ ಬೈ ಮಾಡಿದ್ದೆ Meesho. ಅದನ್ನ ಅನ್ಬಾಕ್ಸಿಂಗ್ ಮಾಡಿದ್ದೆ. ಆ ವಿಡಿಯೋನ ನಾನು ನನ್ನ ತಮ್ಮ ಫೋನಲ್ಲಿ ಮಾಡಿದ್ದೆ. ನಿಮಗೂ ತೋರಿಸೋಣ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಅದನ್ನು ಹಾಕ್ತಿದ್ದೀನಿ. ನಿಮಗೂ ಯಾರಿಗಾರು ಇಷ್ಟ ಆದರೆ ಹೋಗಿ ಬೈ ಮಾಡಿ. ಆ್ಯಕ್ಚುಲಿ ನಾನು ಸ್ಟೋರಲ್ಲಿ ಬೈ ಮಾಡಬೇಕು ಅಂತಿದ್ದೆ, ಬಟ್ ನನ್ನ ಫ್ರೆಂಡ್ಸ್ ಒಂದು 3-4 ಜನ ಕೇಳಿದ್ದಕ್ಕೆ, ನಾವೆಲ್ಲ ಇವಾಗ ಯೂಟ್ಯೂಬ್ ಮಾಡ್ತಿರೋದಲ್ವ, ಹಾಗಾಗಿ ನಮಗೆ Meeshoದೇ ಸಾಕು, ಯೂಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ ಅಂದರು. ಹಾಗಾಗಿ ನಾನು Meeshoಯಿಂದ ಬೈ ಮಾಡಿದ್ದೆ. ಆ ವಿಡಿಯೋನ ನಾನೀಗ ಹಾಕ್ತೀನಿ, ನಿಮಗೆ ಇಷ್ಟ ಆದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೀನಿ, ಹೋಗಿ ಬೈ ಮಾಡಿ ಅಂತ ಹೇಳ್ತಾ ವಿಡಿಯೋನ ನೋಡ್ಕೊಂಬಂದ್ಬಿಡಿ.
ವ್ಲಾಗ್ನ ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ನನ್ನ ಫೋನ್ ಒಡೆದೋಗಿದೆ. ನನ್ನ ತಮ್ಮನ ಫೋನಲ್ಲಿ ವೀಡಿಯೋ ಮಾಡ್ತಿದ್ದೀನಿ. ಸೊ ಬನ್ನಿ ಅನ್ಬಾಕ್ಸ್ ಮಾಡೋಣ. ಲೈಟ್ ಬುಕ್ ಮಾಡಿದೆ, ಬಂದಿದೆ. ಇವಾಗ ಅನ್ಬಾಕ್ಸಿಂಗ್ ಮಾಡ್ತಿದ್ದೀನಿ. ಚೆನ್ನಾಗಿದ್ದರೆ ನೀವು ಕೂಡ ಬೈ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಮೇ ಬಿ ಇದರಲ್ಲಿ ಲೈಟ್ ರಿಂಗ್ ಇದೆ, ಸ್ಟ್ಯಾಂಡ್ ಅನಿಸುತ್ತೆ. ಓಪನ್ ಮಾಡೋಣ ಬನ್ನಿ. ಹೇಳಿದ್ರೆ ಬರುತ್ತೆ ಅಂತ ಸ್ಟೈಲಾಗಿ ಇಟ್ಕೊ. ಲೈಟ್ ಈ ಥರ ಬಂದಿದೆ. ಲೈಟು ಮತ್ತು ಇದೆಲ್ಲ ಕೊಟ್ಟಿದ್ದಾರೆ. ಫಿಕ್ಸ್ ಮಾಡಬೇಕು, ಫಿಕ್ಸ್ ಮಾಡಿ ತೋರಿಸ್ತೀನಿ. ಲೈಟ್ ಇಷ್ಟು ಬಂದಿದೆ, ಚೆನ್ನಾಗಿ ಬಂದಿದೆ. ಇವಾಗ ಸ್ಟ್ಯಾಂಡ್ ಓಪನ್ ಮಾಡಿ ತೋರಿಸ್ತೀನಿ. ಎಷ್ಟು ಸೇಫ್ಟಿಯಾಗಿ ಕೊಟ್ಟಿದ್ದಾರೆ ಅಂದರೆ ಬಾಕ್ಸ್ ಒಳಗಡೆ ಬಾಕ್ಸು. ಇವಾಗ ಇದು ಸ್ಟ್ಯಾಂಡ್. ಟಾಡಾ! ಇದು ಹೆಂಗೆ ಓಪನ್ ಮಾಡೋದಂತ ಇರೋದು. ಈಗ ಬಂದಿದೆ. ಇವಾಗ ಇದನ್ನ ಫುಲ್ ಸೆಟ್ ಮಾಡಿ ತೋರಿಸ್ತೀನಿ. ಮಾಡಿದ್ದೀವಿ, ಇನ್ನೂ ಹೈಟ್ ಬರುತ್ತೆ. ನಿಮಗೆ ಎಷ್ಟು ಹೈಟ್ ಬೇಕು ಅಷ್ಟು ಮಾಡ್ಕೋಬೋದು, ಇನ್ನೂ ಹೈಟ್ ಬರುತ್ತೆ. ನನ್ನ ಹೈಟ್ಗೆ ಇದು ಇನ್ನೂ ಉದ್ದ ಆಯಿತು, ಆದರೂ ಇದು ಡೆಮೋ ತೋರಿಸ್ತಿರೋದಲ್ವ, ಹಾಗಾಗಿ ಇಷ್ಟು ಹೈಟ್ ಇದೆ. ಇನ್ನೂ ಎಷ್ಟು ಹೈಟ್ ಬೇಕಾದ್ರೂ ಮಾಡ್ಕೋಬೋದು, ಮತ್ತು ಕೆಳಗಡೆ ಬೇಕಾದರೂ ಮಾಡ್ಕೋಬೋದು, ಶಾರ್ಟ್ ಬೇಕಾದ್ರೂ ಮಾಡ್ಕೋಬೋದು. ಸೊ ರಿಂಗ್ ಲೈಟ್ನ ಫಿಕ್ಸ್ ಮಾಡಿಬಿಟ್ಟು ತೋರಿಸ್ತೀನಿ.
ಎಲ್ಲ ಹಾಕ್ತಾರೆ ಇದು.
ನಂಗೆ ಹೆಂಗೆ ಫಿಕ್ಸ್ ಮಾಡಬೇಕಂತ ಗೊತ್ತಾಗ್ತಿಲ್ಲ, ಸೊ ಪುನಿಯವರು ಫಿಕ್ಸ್ ಮಾಡಿಕೊಡ್ತಾ ಇದ್ದಾರೆ.
ಹಾಂ,
ಫಿಕ್ಸ್ ಮಾಡಾಯಿತು. ಇವಾಗ ಲೈಟ್ ಆನ್ ಮಾಡು. ಡಾರ್ಕ್ ಲೈಟ್ ಬರುತ್ತೆ. ಹಾಂ, ಇಲ್ಲೊಂದು ಯೆಲ್ಲೋ ಕಲರ್ ಲೈಟ್, ಆಮೇಲೆ ಮೀಡಿಯಮ್. ಇಷ್ಟೇ. ಫೈನಲಿ Ring Light ಬಂತು.
ವಿಡಿಯೋ ಮಾಡ್ತಾ ಇದ್ದ. ಇದು ಚೇಂಜ್ ಆಗಲ್ಲ, ಆಮೇಲೆ ಬಟನ್ ಒತ್ತಿದ್ರು. ಎಸ್ ಗೈಸ್, Ring Light ನ ಫಿಕ್ಸ್ ಮಾಡಾಯಿತು. ಸೊ ಈ ರಿಂಗ್ ಲೈಟಿಂದನೇ ನಾನೀಗ ವಿಡಿಯೋ ಎಂಡ್ ಮಾಡ್ತಿದ್ದೀನಿ.
ಆ್ಯಕ್ಚುಲಿ ಗೈಸ್, ವೀಡಿಯೋ ಮಾಡೋಕ್ಕೆ ಎಷ್ಟು ಪ್ರಾಬ್ಲಮ್ ಆಗೋದು ಅಂತ ಹೇಳಿದ್ರೆ, ನಾನು ವಿಂಡೋ ಹತ್ರ ಇಟ್ಕೊಂಡು ವೀಡಿಯೋ ಮಾಡಿದ್ದೆ ಆ್ಯಂಡ್ ನನಗೆ ಸಪೋರ್ಟೇ ಮಾಡ್ತಾ ಇರಲಿಲ್ಲ. ನನ್ನ ತಂಗಿ ಕೆಲ್ಸಕ್ಕೆ ಹೋಗ್ತಿದ್ಲು, ನನ್ನ ಹಸ್ಬೆಂಡು ಕೆಲ್ಸಕ್ಕೆ ಹೋಗ್ತಾರೆ, ಅವರು ಫೋನಲ್ಲಿ ಇಟ್ಕೊಂಡು ಸಪೋರ್ಟ್ ಮಾಡೋಷ್ಟು ಫ್ರೀ ಇರಲ್ಲ. ನನಗೆ ಹೆಂಗೆ ವೀಡಿಯೋ ಮಾಡೋದು, ಹೆಂಗೆ ವೀಡಿಯೋ ಮಾಡೋದು ಅಂದ್ಬಿಟ್ಟು ಆ್ಯಕ್ಚುಲಿ ಸ್ಟೋರಲ್ಲೇ ಬೈ ಮಾಡಬೇಕಿತ್ತು, ಬಟ್ ಮೀಶೋದಲ್ಲಿ ಬೈ ಮಾಡಿದೆ, ಚೆನ್ನಾಗಿದೆ. ನೀವು ಕೂಡ ಹೋಗಿ ಬೈ ಮಾಡಿ. ನಾನು ಒಂದು ಮೀಶೋದು ನಂದು ಒಂದು ವ್ಲಾಗ್ ಹಾಕಿದ್ದೆ ನನ್ನ ಕ್ಲಾತದ್ದು, ಅದು ತುಂಬ ವೈರಲ್ ಆಗಿದೆ ವೀಡಿಯೋ. ಬಟ್ ಅದನ್ನು ನಾನು ಫೋನ್ ವಿಂಡೋ ಹತ್ರ ಇಟ್ಕೊಂಡು ಮಾಡಿದ್ದೆ. ನನಗೆ ಅವಾಗಲಿಂದ ಬೇಜಾರಾಗ್ಬಿಡ್ತು, ಒಂದು ಫಸ್ಟು ರಿಂಗ್ ಲೈಟ್ನ ಬೈ ಮಾಡಬೇಕಂತ ಹೇಳಿ ನಾನು ಬೈನ ಮಾಡಿದ್ದೆ. ಸೊ ನೀವು ಹೋಗಿ ಬೈ ಮಾಡಿ ಇಷ್ಟ ಆದರೆ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತೀನಿ. Thank you all, love you, bye.